ಪುರಸ್ಕಾರ ಸನ್ಮಾನ ಕಾರ್ಯಕ್ರಮ ನಗರದ ಪತ್ರಿಕಾ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತರ ಹಾಗೂ ಉಪಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಪಿ ತ್ಯಾಗರಾಜ್ ಅವರು ಚಾಲನೆಯನ್ನ ನೀಡಿದರು. ಪ್ರತಿಭಾ ಪುರಸ್ಕಾರ ಸನ್ಮಾನ ಕಾರ್ಯಕ್ರಮಗಳು ಸಹ ನೆರವೇರಿದವು. ಇನ್ನು ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ ಅವರು ಛಾಯಾಚಿತ್ರ ಪ್ರದರ್ಶನಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು. ಹಿರಿಯ ಪತ್ರಕರ್ತರು, ಸಹೋದ್ಯೋಗಿಗಳು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಕಾರ್ಯಕ್ರಮವನ್ನ ಉದ್ಘಾಟಿಸಲಿರುವಂತಹ ಉಪಮುಖ್ಯಮಂತ್ರಿಗಳ ಸಂಘದ ಸದಸ್ಯರಾಗಿರುವಂತಹ ಸಂತೋಷ್ ಕಾಜಿ.
ಇವತ್ತಿನ ಸನ್ಮಾನ ನಿಮ್ಮ ಜವಾಬ್ದಾರಿಯನ್ನ, ನಿಮ್ಮ ಗೌರವವನ್ನ ಇನ್ನಷ್ಟು ಕೂಡ ಹೆಚ್ಚಿದೆ ಅಂತೇಳಿ ನಾನು ಭಾವಿಸ್ತೇನೆ. ಇನ್ನಷ್ಟು ಕೂಡ ಈ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಾಗ ತಮ್ಮ ಸೇವೆ ಸಮಾಜಕ್ಕೆ ಮುಡುಪಾಗಿರ್ಲಿ ಅಂತೇಳಿ ತಮ್ಮ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆ ನಂದನ್ ಅವರ ಸ್ಮರಣಾರ್ಥವಾಗಿ ಛಾಯಾಚಿತ್ರ ಪ್ರದರ್ಶನವನ್ನು ಕೂಡ ನಮ್ಮಿಂದ ಉದ್ಘಾಟನೆ ಮಾಡಿಸುವಂತ ಕೆಲಸವನ್ನು ಮಾಡಿದ್ರ. ಸಾಕಷ್ಟು ಕೋರ್ಸ್ಗಳನ್ನ ನೋಡ್ತಾ ಇದ್ವಿ. ಹಾಗಾಗಿ ಆ ಆ ಈಶ್ವರಪ್ಪನವರ ಫೋಟೋ ಹಾಕಿದಂತ ಸಂದರ್ಭದಲ್ಲಿ ಚಿಂತಿಸಬೇಡಿ, ಮುಂದೆ ಒಳ್ಳೆ ದಿನ ಬರುತ್ತೆ ಅಂತ ಒಂದು ಕೋಟ್ ಹಾಕಿದ್ದು. ಅಂದ್ರೆ ಈ ಒಕ್ಕಣಿಕೆ ಪದಗಳೆಲ್ಲ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಇದೆಲ್ಲ ಕೂಡ ಮಾಧ್ಯಮದಲ್ಲೇ ಬರುವಂತದ್ದು. ಹಾಗಾಗಿ ತುಂಬಾ ತುಂಬಾ ಖುಷಿ ಆಯ್ತು. ಆ ಫೋಟೋ ಎಲ್ಲ ಕೂಡ ನಾವು ಕೂಡ ತೆಗೆದುಕೊಂಡ್ವಿ. ಹಾಗಾಗಿ ಅವರ ನೆನಪಿನಲ್ಲೂ ಕೂಡ ಈ ತರದ ಒಂದು ಕಾರ್ಯಕ್ರಮ ಮಾಡೋದು ಕೂಡ ತುಂಬಾ ಸಂತೋಷವನ್ನ ತಂದಿದೆ ಎನ್ನುವಂತ ಮಾತನ್ನ ಹೇಳಿಕೆ ಬಯಸ್ತಾನೆ. ವಿಶೇಷವಾಗಿ ತ್ಯಾಗರಾಜ್ ಅವರು ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಮಾತಾಡ್ತಾ ಏನೇನೋ ಹೇಳಿದ್ರು ಒಂದು ಮಾತನ್ನ ನನ್ನ ಬಗ್ಗೆ ಕೂಡ, ಆ ಥರದ್ದೇನಿಲ್ಲ. ಅವರು ನಾವು ತುಂಬಾ ಸ್ನೇಹಿತರು. ಸರ್ಕಾರದ ಹಂತದಲ್ಲಿ ವಿಧಾನಸೌಧ ಸಿಕ್ಕಾಗ ಮಾತಾಡ್ತಾ ಇರ್ತೀವಿ, ಅಭಿಮಾನ ಇದೆ, ವಿಚಾರಗಳಿರ್ಲಿ ಏನೇ ಇರ್ಲಿ ಚರ್ಚೆಗಳು ಮಾಡ್ತಾ ಇರ್ತೀವಿ. ಆ ಒಂದು ಅಭಿಮಾನಕ್ಕಾಗಿ ಅವರ ಮಾತುಗಳನ್ನು ಹೇಳಿದ್ದಾರೆ. ಬಹುಶಃ ನಾನು ಮಾನ್ಯ ಡಿ ಕೆ ಶಿವಕುಮಾರ್ ಅವರಿದ್ದು ಬಹುಶಃ ಹಿಂದಿನ ಸ್ಪೀಚ್ಗಳನ್ನು ಕೂಡ ನಾನು ಕೇಳಿದ್ದೇನೆ. ಅವ್ರ ಹಿಂದೆ ಕೂಡ ಎನರ್ಜಿ ಮಿನಿಸ್ಟರ್ ಇರ್ಬೋದು, ಇರಿಗೇಷನ್ ಅಥವಾ ಹಿಂದೆಯಿಂದ ಕೂಡ ಮಿನಿಸ್ಟರ್ ಕೂಡ ಆಗಿದ್ರು. ಬಹುಶಃ ಈ ರೀತಿಯಾಗಿ ಅವರು ಅನೇಕ ಒಳ್ಳೊಳ್ಳೆ ಸಂಗತಿಗಳನ್ನು ಮಾತಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬಹುಶಃ ಅವರ ಮಾತುಗಳಲ್ಲಿ ಇವತ್ತು ಸಂಸ್ಕಾರಯುತವಾದ ಒಂದು ಭಾಷಣ, ಒಂದು ಧಾರ್ಮಿಕ ಶ್ರದ್ಧೆ, ಧಾರ್ಮಿಕ ಪ್ರಜ್ಞೆ ಮತ್ತು ಒಳ್ಳೊಳ್ಳೆ ಸಂದೇಶಗಳು ನಮ್ಮ ಕಾರ್ಯಕ್ರಮದಲ್ಲೂ ಕೂಡ ಭಾಷಣ ಮಾಡ್ತಾರೆ ಅಂತ ಹೇಳಿದ್ರೆ ಅದ್ರ ಹಿಂದೆ ಇರುವಂತ ಶಕ್ತಿ ಯಾರು ಅಂತ ಹೇಳಿದ್ರೆ ಅದು ತ್ಯಾಗರಾಜ್ ಅವರು ಎನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾರೆ. ಹಲವಾರು ಸಂದರ್ಭಗಳಲ್ಲಿ ಒಳ್ಳೊಳ್ಳೆ ನೋಟ್ಸ್ ಗಳನ್ನ, ಪಾಯಿಂಟ್ಸ್ ಗಳನ್ನು ಕೂಡ, ಯಾಕಂದ್ರೆ ರಾಜಕಾರಣಿಗಳು ಓದೋದಕ್ಕೆ ಟೈಮ್ ಸಿಗೋದಿಲ್ಲ, ಒತ್ತಡದಲ್ಲಿ ಇರ್ತಾರೆ, ಶಾರ್ಟ್ ನೋಟ್ಸ್ ಅನ್ನ ಮಾಡ್ಕೊಡೋದು ಕೂಡ ಅವರ ಜವಾಬ್ದಾರಿ ಆಗಿದೆ. ತ್ಯಾಗರಾಜ್ ಅವರು ಕೂಡ ವಿಚಾರದಲ್ಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಎಲ್ಲ ವಾಚ್ ಮಾಡಿದಾಗ ಅದ್ರ ಹಿಂದೆ ಇರುವಂತ ಶಕ್ತಿ ಯಾರು ಅಂದ್ರೆ ನಮ್ಗೆ ಅರ್ಥ ಆಗುತ್ತೆ. ಬಹುಶಃ ಇವತ್ತು ಹೇಳಲಿಕ್ಕೆ ಬಯಸ್ತಾನೆ. ಹಲವಾರು ನಾನು ಕೂಡ ಹತ್ರದಿಂದ ನೋಡಿದಾಗ ತ್ಯಾಗರಾಜ್ ಅವರು ಆ ಕಾಯಕವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡೋದು ಕೂಡ ನಮಗೆ ಸಂತೋಷವನ್ನು ತಂದಿದೆ. ನಿಜವಾದ ಪತ್ರಕರ್ತರಾಗಿ ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ಪತ್ರಕರ್ತರ ದಿನಾಚರಣೆಗೆ ಒಂದು ಗೌರವ ತರುವ ರೀತಿಯಲ್ಲಿ ಅವ್ರ ಮಾತು.